Hi friends, ಇವತ್ತು ಮತ್ತೊಂದು ಥರ ಗೋಧಿ ಹುಗ್ಗಿ ಮಾಡೋದು ತೋರಿಸ್ತಾ ಇದ್ದೀನಿ. ಈಗಾಗಲೇ ಒಂದು ವಿಡಿಯೋ ನಾನು ಬಿಟ್ಟಿದ್ದೇನೆ ಗೋಧಿ ಹುಗ್ಗಿದು. ಇದರಲ್ಲಿ ನಾನು ಬೆಲ್ಲ ಮತ್ತು ಸಕ್ಕರೆ ಬಳಸ್ತಾನೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಲೋಟದಷ್ಟು ನಾನು ಗೋಧಿಯನ್ನು ತೊಗೊಂಡಿದ್ದೀನಿ. ರಾತ್ರಿನೇ ನೆನೆ ಹಾಕಿದ್ದೀನಿ ಇದನ್ನು. ಈಗ ಇದಕ್ಕೆ ನೀರು ಹಾಕಿ ನಾನು ಮೂರು ವಿಸಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಸರಿಯಾಗಿ ಬೆಂದಿದೆ. ಇದನ್ನು ಮತ್ತೊಂದು ಪಾತ್ರೆಯಲ್ಲಿ ಹಾಕಿದ್ದೇನೆ ಫ್ರೆಂಡ್ಸ್. ಈಗ ಇದಕ್ಕೆ ನಾನು ಅರ್ಧ ಲೀಟ್ರದಷ್ಟು ಹಾಲನ್ನು ಹಾಕ್ತಾ ಇದ್ದೀನಿ. ಹಾಲು ಹಾಕಿದ ಮೇಲೆ ಐದರಿಂದ ಆರು ನಿಮಿಷ ಸರಿಯಾಗಿ ಇದನ್ನು ಕುದಿಸ್ಕೊಳ್ಬೇಕು. ನಾನಿಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಪೌಡ್ರ್ ಮಾಡಿಟ್ಕೊಂಡ್ರೆ ನಾವು ಬೇಕಾದ ಸ್ವೀಟ್ಗಳಿಗೆ ಹಾಕ್ಬೋದು. ಮಕ್ಕಳಿಗೆ ಹಾಲಿನಲ್ಲಿ ಕೂಡ ಇದನ್ನು ಹಾಕಿ ಕೊಡ್ಬೋದು. ಇಲ್ಲಿ ಕಸಕಸಿ, ಬಿಳಿ ಎಳ್ಳು, ಏಲಕ್ಕಿ ಪೌಡರ್ ಮತ್ತು ಡ್ರೈ ಫ್ರೂಟ್ಸ್ ಪೌಡರ್ ತೊಗೊಂಡಿದ್ದೀನಿ. ಮೂರಿಂದ ನಾಲ್ಕು ಪೇಡ ತೊಗೊಂಡಿದ್ದೀನಿ. ಈಗ ನಾನು ಇದರಲ್ಲಿ ಮಿಲ್ಕ್ ಮೇಡ್ ಹಾಕ್ತಾಯಿದ್ದೀನಿ. ಸಾರಿನ ಸೌಟಿನಿಂದ ಎರಡು ಸ್ಪೂನ್ದಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ನೀವು ಹಾಕ್ಕೊಳ್ಬೋದು. ನಾನೀಗ ಇದನ್ನು ಸರಿಯಾಗಿ ಕಲಸ್ಕೊಳ್ತಾ ಇದ್ದೀನಿ. ಹಾಗೂ ಇದರಲ್ಲಿ ನಾವು ಮಾಡಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಪೌಡರ್, ಏಲಕ್ಕಿ, ಕಸಕಸಿ, ಬಿಳಿ ಎಳ್ಳು ಇವನ್ನೆಲ್ಲ ಇದರಲ್ಲಿ ಹಾಕಬೇಕು. ಬೇಕಿದ್ದರೆ ನೀವು ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ಬೋದು. ಮತ್ತು ಪೇಡೆಯನ್ನು ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಪೇಡೆ ಇರಲಿಲ್ಲ ಅಂದರೆ ಹಾಲಿನ ಪೌಡ್ರ್ ಅಥವಾ ಖವಾ ಕೂಡ ಬಳಸ್ಬೋದು. ಈಗ ಮುಚ್ಚಳ ಮುಚ್ಚಿ ಎಂಟರಿಂದ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ನಾವು ಸರಿಯಾಗಿ ಕುದಿಸ್ಕೊಳ್ಬೇಕು. ಈಗ ಹುಗ್ಗಿ ರೆಡಿ ಆಗಿದೆ. ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ದೀನಿ. ಬೇಗ ಮಾಡುವಂಥ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you.